ರೈತರ ಜಮೀನುಗಳನ್ನ ಇವತ್ತು ವಕ್ಫ್ಗೆ ಸದ್ಯಲ್ದ ರೈತರ ಉತ್ತಾರದಲ್ಲಿ ಹೆಸರುಗಳು ಬಂದಾವ. ಎಷ್ಟೋ ರೈತರಿಗೆ ಗೊತ್ತಿಲ್ಲ ಅದ್ರ ಕಾನೂನು ಬಗ್ಗೆ. ಇವತ್ತು ಸವಿಸ್ತಾರವಾಗಿ ನಮ್ಮ ವಕೀಲರು ಮಾತಾಡ್ಯಾರು, ಅದ್ರ ಬಗ್ಗೆ ನಾ ಮಾತಾಡಕ್ ಹೋಗುದಿಲ್ಲ. ಎಲ್ಲಿ ತಕ ಇದ ತರ ಅವ್ರು ತುಷ್ಟೀಕರಣ ಮಾಡ್ತಾರಪ್ಪ ಅಂದ್ರೆ ನಾವು ಎಲ್ಲಿ ತಕ ಹೇಳಂಗಿಲ್ಲ ಅಲ್ಲಿ ತಕ. ನಾವಂದ್ರೆ ಯಾರ? ನಾವೇನು ಹಿಂದೂಗಳದಿಲ್ಲ, ನಾವು ಏಕತೆಯಿಂದ ನಾ ಕುರುಬ, ನಾ ಉಪ್ಪಾರ, ನಾ ಮರಾಠ, ನಾ ಲಿಂಗಾಯತ, ನಾ ಬಣಜಿಗ, ನಾ ವೀರ್ ಶೈವ, ನಾ ದಲಿತ, ಯಾವಾಗ ನೀವು ಒಡೆದು ಹೋಗ್ತೀರಿ ಅವಾಗ ನೀವು ಏನು ಮಾಡ್ಕೋಕ್ ಸಾಧ್ಯ ಇಲ್ಲ. ನಿಮ್ಮ ಉತ್ತಾರದೊಳಗೆ, ನಿಮ್ಮ ಮನಿಗೊಳ, ನಿಮ್ಮ ಆಸ್ತಿಗಳೊಳಗೆ ವಕ್ಫ್ ಹೆಸರು ಬರ್ತಾವ. ಆ ಆಸ್ತಿಗಳ ಕಬ್ಜಾ ಹಾಕಾವ. ಎಲ್ಲಿವರೆಗೆ ನೀವು ಎಲ್ಲಿ ತಕ ಒಡ್ಕೋತ ಹೋಗ್ತೀರಿ ಅಲ್ಲಿ ತಕ ವಕ್ಫ್ ಆಸ್ತಿಗಳು. ಯಾವಾಗ ನೀವು ಒಕ್ಕರಣಿಂದ ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದು, ನಾವೆಲ್ಲ ಬಂದು ಅನ್ನುವಂಥ ಒಂದು ಘೋಷ ವಾಕ್ಯ ಏಕಕಾಲಕ್ಕೆ ನಾವು ರೋಡ್ಗೆ ಇಳಿತೀವಲ್ಲ, ಅವಾಗ ಮಾತ್ರ ನಾವು ಸಾಧ್ಯತೆ. ಈ ವಕ್ಫ್ ಅನ್ನುವಂಥ ಏನು ಇದು ಸೃಷ್ಟೀಕರಣ ಮಾಡಿ ವಕ್ಫ್ಗೆ ಆಸ್ತಿ ಮಾಡತ್ತಾರ ನೀಚ ಕಾಂಗ್ರೆಸ್ ಸರ್ಕಾರ, ಇಂಥ ಸರ್ಕಾರಗಳಿಗೆ ಬುದ್ಧಿ ಕಲಿಸುವಂಥ ಕಾಲ ಬರ್ತೈತಿ.